ಸ್ಥಳದಲ್ಲಿ ಸಾಕ್ಷ್ಯಗಳಿದ್ದರೂ ಕೂಡ ಅವುಗಳ ತನಿಖೆ ಏಕೆ ವಿಳಂಬವಾಯಿತು? ಬಾಸಲಾಪುರ ಕ್ರಾಸ್ ಅಪಘಾತದ ಮಹಾ ನಿಗೂಢ 17 ದಿನಗಳ ನಂತರ ಬಯಲಾಯಿತು ಅಜಿತ್ ಮಾದರ್ ಅಂತ್ಯದ ಕಥೆ. ಕಿಲೋಮೀಟರ್ ಹಿಂದೆಯೇ ಇಬ್ಬರು ಇರುವುದು ಸಿಸಿಟಿವಿ ಫೋಟೋ ದಾಖಲಾಗಿದ್ದರೂ ಕೂಡ ನಿರ್ಲಕ್ಷ್ಯವೇಕೆ? ಸ್ಥಳೀಯ ಪ್ರಭಾವಕ್ಕೆ ಮಣಿಯಿತೆ ವ್ಯವಸ್ಥೆ? ಅಪಘಾತ ಮಾಡಿದ ಟ್ರ್ಯಾಕ್ಟರ್ ರೋಣ ಪಟ್ಟಣದ ಪ್ರಭಾವಿಗಳದ್ದೇ ಎಂಬ ಸಂಶಯ. ಹಳ್ಳಿ ಜನರ ಜೀವಕ್ಕೆ ಬೆಲೆ ಇಲ್ವಾ? ಸ್ಥಳದಲ್ಲಿ ಸಾಕ್ಷ್ಯಗಳಿದ್ದರೂ ಕೂಡ 17 ದಿನಗಳ ಕಾಲ ತನಿಖೆ ವಿಳಂಬವಾಗಿದ್ದು ಏಕೆ? 17 ದಿನಗಳ ಬಳಿಕ ಸವದತ್ತಿ ಠಾಣಾ ಪೊಲೀಸ್ ಮತ್ತು ರೋಣ ಠಾಣಾ ಜಂಟಿ ಕಾರ್ಯಾಚರಣೆಯಲ್ಲೇ ಬಯಲಾದ ಸತ್ಯ ಇದು. ಸವದತ್ತಿ ಪೊಲೀಸರ ಸಮಯ ಪ್ರಜ್ಞೆಗೆ ಸಿಕ್ಕಿತು ಯಶಸ್ಸು. ಗದಗ ಜಿಲ್ಲೆ ರೋಣ ತಾಲೂಕಿನ ಬಾಸಲಾಪುರ ಕ್ರಾಸ್ ಬಳಿ ಜನವರಿ 9ರಂದು ನಡೆದ ಆ ಒಂದು ಭೀಕರ ಅಪಘಾತ ಇಡೀ ರಾಜ್ಯದ ಗಮನ ಸೆಳೆದಿದೆ. ಅಂದು ಟ್ರ್ಯಾಕ್ಟರ್ ಡಿಕ್ಕಿಯಾದ ರಭಸಕ್ಕೆ ದೇವರಾಜ್ ವಡ್ಡರ್ ಸ್ಥಳದಲ್ಲೇ ಸಾವನ್ನಪ್ಪಿದ್ರು. ಆದ್ರೆ ಆ ಬೈಕ್ನಲ್ಲಿ ದೇವರಾಜ್ ಒಬ್ಬರೇ ಇದ್ದರೆ ಅಥವಾ ಅವರ ಜೊತೆ ಮತ್ತೊಬ್ಬರಿದ್ದರೆ ಎಂಬ ಪ್ರಶ್ನೆ ಅಂದು ನಿಗೂಢವಾಗಿಯೇ ಉಳಿದಿತ್ತು. ತನಿಖಾ ವರದಿಯ ಪ್ರಕಾರ ಅಪಘಾತ ನಡೆದ ಸ್ಥಳದಲ್ಲಿ ಕೇವಲ ರಕ್ತದ ಕಲೆಗಳಿರಲಿಲ್ಲ, ಅಲ್ಲಿ ಒಂದು ವಾಚ್ ಮತ್ತು ಒಂದು ಜೋಡಿ ಅದಲು ಬದಲು ಚಪ್ಪಲಿಗಳು ಬಿದ್ದಿದ್ವು. ಅಷ್ಟೇ ಅಲ್ಲದೆ ಅಪಘಾತದ ಸ್ಥಳದಿಂದ ಕಿಲೋಮೀಟರ್ ಅಂತರದಲ್ಲೇ ಸಿಸಿಟಿವಿಯಲ್ಲಿ ದಾಖಲಾಗಿತ್ತು. ಸಾಮಾನ್ಯವಾಗಿ ಇಂತಹ ಸಂದರ್ಭದಲ್ಲಿ ಸ್ಥಳದಲ್ಲಿ ಸಿಗುವ ವಸ್ತುಗಳು, ಸಿಸಿಟಿವಿ ಫೋಟೋಗಳು ತನಿಖೆಯ ದಿಕ್ಕನ್ನ ನಿರ್ಧರಿಸುತ್ತವೆ.
ಆದರೆ ಈ ವಸ್ತುಗಳು ಯಾರಿಗೆ ಸೇರಿದ್ದು ಎನ್ನುವುದು ಅಂದು ತಕ್ಷಣವೇ ಬಯಲಾಗಲಿಲ್ಲವೇಕೆ? ಅಪಘಾತಕ್ಕೆ ಕಾರಣವಾದ ಟ್ರ್ಯಾಕ್ಟರ್ ರೋಣ ಪಟ್ಟಣದ ಸ್ಥಳೀಯ ಪ್ರಭಾವಿಗಳದ್ದು ಎನ್ನಲಾಗುತ್ತಿದೆ. ಸಾವನ್ನಪ್ಪಿದವರು ಹಳ್ಳಿ ಭಾಗದ ಬಡವರಾದ ಕಾರಣ ತನಿಖೆಯನ್ನ ಹಳ್ಳ ಹಿಡಿಸಲು ಸ್ಥಳೀಯವಾಗಿ ಯಾರಾದರೂ ಪ್ರಭಾವ ಬೀರಿದ್ದಾರೆಯೇ ಎಂಬ ಜಿಜ್ಞಾಸೆ ಈಗ ಸಾರ್ವಜನಿಕರಲ್ಲಿ ಮೂಡಿದೆ. 17 ದಿನಗಳ ಬಳಿಕ ಪೊದೆಯೊಳಗೆ ಅಡಗಿದ್ದ ಕರಾಳ ಸತ್ಯ. ಅಂದು ಬೈಕ್ ಹಿಂದೆ ಕುಳಿತಿದ್ದ ಸವದತ್ತಿ ತಾಲೂಕಿನ ಮಣಿಕಟ್ಟಿ ಗ್ರಾಮದ ಅಜಿತ್ ಮಾದಾರ್ ಅವರ ಶವ ಇಂದು ಘಟನಾ ಸ್ಥಳದ 10 ಮೀಟರ್ ಅಂತರದ ಮುಳ್ಳಿನ ಪೊದೆಯೊಳಗೆ ಸಿಕ್ಕಿ ಹಾಕಿಕೊಂಡ ಸ್ಥಿತಿಯಲ್ಲಿ ಪತ್ತೆಯಾಗಿದೆ. ಅಪಘಾತದ ರಭಸಕ್ಕೆ ಅಜಿತ್ ಅವರು ಪೊದೆಯೊಳಗೆ ಸಿಲುಕಿಕೊಂಡಿದ್ದೇ ದುರಂತದ ಮಗ್ಗಲು. ಆದರೆ ಇಷ್ಟು ದಿನಗಳ ಕಾಲ ಆ ಶವ ಯಾರ ಕಣ್ಣಿಗೂ ಬೀಳದೆ ಇರೋದು ಮತ್ತು ತನಿಖಾ ತಂಡದ ಗಮನಕ್ಕೆ ಬಾರದಿರೋದು ವ್ಯವಸ್ಥೆಯ ಲೋಪವನ್ನ ಎತ್ತಿ ತೋರಿಸುತ್ತಿದೆ. ಯಾವಾಗ ಅಜಿತ್ ರವರ ತಾಯಿ ಸವದತ್ತಿ ಠಾಣೆಯಲ್ಲಿ ತಮ್ಮ ಮಗನ ನಾಪತ್ತೆ ಬಗ್ಗೆ ಅಳಲು ತೋಡಿಕೊಂಡ್ರೋ, ಆಗ ಸವದತ್ತಿ ಪೊಲೀಸರು ಚುರುಕಿನ ತನಿಖೆ ಕೈಗೊಂಡ್ರು. ಸ್ಥಳದಲ್ಲಿದ್ದ ಚಪ್ಪಲಿಯ ಫೋಟೋವನ್ನ ತೋರಿಸಿದಾಗ ಅದು ಅಜಿತ್ ಅವರದ್ದೇ ಎಂದು ಪತ್ನಿ ಗುರುತಿಸಿದ್ದು ಈ ಪ್ರಕರಣದ ಮಹತ್ವ ತಿರುವು. ಬಳಿಕ ರೋಣ್ ಪೊಲೀಸರ ಸಹಕಾರದೊಂದಿಗೆ ಜಂಟಿ ಕಾರ್ಯಾಚರಣೆ ನಡೆಸಿದಾಗ ಸತ್ಯ ಬಯಲಾಗಿದೆ. ಇಬ್ಬರು ಇರುವುದು ಖಚಿತವಾದ ಮೇಲೂ ನಿರ್ಲಕ್ಷ್ಯ ತೋರಿದ ಅಧಿಕಾರಿಗಳ ಬಗ್ಗೆ ತನಿಖೆಯಾಗಬೇಕು. ಸ್ಥಳೀಯ ಪ್ರಭಾವಕ್ಕೆ ಮಣಿಯದೆ ನಿಷ್ಪಕ್ಷಪಾತ ತನಿಖೆಯಾಗಲಿ. ಟ್ರ್ಯಾಕ್ಟರ್ ಯಾರದ್ದೇ ಇರಲಿ, ಕಾನೂನು ಎಲ್ಲರಿಗೂ ಒಂದೇ ಆಗಿರಬೇಕು. ಸರ್ಕಾರವು ಈ ಇಬ್ಬರು ಬಡ ಯುವಕರ ಕುಟುಂಬಗಳಿಗೆ, ಅನಾಥರಾದ ಮಕ್ಕಳಿಗೆ ತಕ್ಷಣವೇ ಗರಿಷ್ಠ ಮೊತ್ತದ ಪರಿಹಾರವನ್ನ ನೀಡಬೇಕು. ಚಾಲಕ ಹಾಗೂ ಸಾಕ್ಷ್ಯ ನಾಶಕ್ಕೆ ಯತ್ನಿಸಿದವರ ಮೇಲೆ ಕಠಿಣ ಕ್ರಮ ಕೈಗೊಳ್ಳಬೇಕು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಭಾಗದಲ್ಲಿ. ಅಲ್ಲಿಯವರೆಗೂ ನೋಡ್ತಾ ಇರಿ Rashtra Kranti News. ವರದಿ ಸಂಪಾದಕರು ಅಂದಪ್ಪ ಮಾದರ್, Rashtra Kranti News, Ron.